ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಬಡವರ ಹೊಟ್ಟೆಗೆ ಕಳಪೆ ಆಹಾರ. ಬಡವರ ಹಸಿವು ನೀಗಿಸಬೇಕಾದ ಇಂದಿರಾ ಕ್ಯಾಂಟೀನ್ ಇಂದು ಅವ್ಯವಸ್ಥೆಯ ಆಗರವಾಗಿದೆ. ಕೆ ಆರ್ ಪೇಟೆ ಪಟ್ಟಣದ ಡಿಸಿಸಿ ಬ್ಯಾಂಕ್ ಪಕ್ಕದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ನ ಅಸಲಿ ಮುಖವಾಡ ಈಗ ಬಯಲಾಗಿದೆ. ಪುರಸಭೆ ಆಡಳಿತ ಅಧಿಕಾರಿಗಳು ಹಾಗೂ ಪಾಂಡವಪುರದ ಒಂದು ಉಪ ವಿಭಾಗದ ಅಧಿಕಾರಿಗಳಾದಂತಹ ಕೆ ಆರ್ ಶ್ರೀನಿವಾಸ್ ದಿಢೀರ್ ಭೇಟಿ ನೀಡಿದಾಗ ಕಂಡ ದೃಶ್ಯಗಳು ನಿಜಕ್ಕೂ ಆಘಾತಕಾರಿ ದೃಶ್ಯಗಳು ಸ್ನೇಹಿತರೆ. ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸೇವಿಸ್ತಾ ಇರುವಂತಹ ಆಹಾರದಲ್ಲಿ ಕನಿಷ್ಠ ಗುಣಮಟ್ಟವೂ ಇಲ್ಲದಿರುವುದು ಅಧಿಕಾರಿಗಳ ತಪಾಸಣೆಯಲ್ಲಿ ದೃಢಪಟ್ಟಿದೆ. ನಿಗದಿತ ದರಕ್ಕಿಂತ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ ಎಂಬ ಅನುಮಾನ ಹಾಗೂ ಆಹಾರದ ಗುಣಮಟ್ಟದ ಬಗ್ಗೆ ಸಾರ್ವಜನಿಕರು ಅಧಿಕಾರಿಗಳ ಮುಂದೆ ಅಳಲನ್ನ ತೋಡಿಕೊಂಡಿದ್ದಾರೆ. ಆಹಾರ ತಯಾರಿಕೆಯಲ್ಲಿ ನಿರ್ಲಕ್ಷ್ಯ ವಹಿಸಿರುವಂತಹ ಟೆಂಡರ್ದಾರರಿಗೆ ಅಧಿಕಾರಿಗಳು ಒಂದು ಸರಿಯಾಗಿಯೇ ಚಳಿಯನ್ನ ಬೀಳಿಸಿದ್ದಾರೆ. ಗುಣಮಟ್ಟ ಕಾಪಾಡದಿದ್ರೆ ಕೂಡಲೇ ಟೆಂಡರ್ ರದ್ದು ಮಾಡಲಾಗುವುದು ಅಂತ ಕೆ ಆರ್ ಶ್ರೀನಿವಾಸ್ ಗುಡುಗಿದ್ದು, ಸರ್ಕಾರದ ಹಣ ಲೂಟಿ ಹೊಡೆಯುವ, ಬಡವರಿಗೆ ಕಳಪೆ ಆಹಾರ ನೀಡುವ ಇಂತಹ ಗುತ್ತಿಗೆದಾರರಿಗೆ ತಕ್ಕ ದಂಡನೆಯಾಗಲಿ. ಕ್ಯಾಂಟೀನ್ ಅಂದ್ರೆ ಕೇವಲ ಆಗು ಮಾಡುವಂತಹ ಕೇಂದ್ರವಲ್ಲ, ಅದು ಜನರ ನಂಬಿಕೆಯ ಕೇಂದ್ರ ಎಂಬುದನ್ನ ಮರೆಯಬಾರದು. ಬಡವರ ಹಸಿವಿನೊಂದಿಗೆ ಆಟವಾಡಬಾರದು ಅಂತ ಎದುರು ಅಧಿಕಾರಿಗಳ ಈ ಕ್ರಮ ಶ್ಲಾಘನೀಯ. ಇನ್ಮುಂದಾದರೂ ಇಲ್ಲಿ ಶುಚಿ ರುಚಿಯಾದಂತಹ ಆಹಾರ ಸಿಗಲಿ ಎಂಬುದು ಊರು ಮಂದಿಯ ಒತ್ತಾಯ.
ಫೋಟೋ ಚಿತ್ರಾನ್ನ ಹೆಂಗಿದೆ ನೋಡಿ ಸರ್ ಒಂದ್ಸಲ. ನೀವು ಹೆಂಗಿದೆ ಚಿತ್ರಾನ್ನ? ಹಾ, ಮನೇಲಿ ಮಾಡೋ ಥರ ಇಲ್ಲ. ಇಷ್ಟ ಆಗ್ತಿಲ್ವ ತಿನ್ನಕ್ಕೆ? ಹಾ, ಇಷ್ಟ ಆಗ್ತಿಲ್ಲ. ಎಣ್ಣೆ ಗಿಣ್ಣೆ ಹಾಕಿದಾರ ಅದಕ್ಕೆ? ಎಣ್ಣೆ ಹಾಕಿಲ್ಲ. ಈರುಳ್ಳಿ ಕಾಣಿಸ್ತಿದ್ಯಾ? ಇಲ್ಲ. ಏನೋ ಬಂದಾನ ತಿನ್ಬೇಕು ಅಂತ ತಿಂತಿದ್ಯಾ? ಕರೆಕ್ಟಾಗಿ. ಹಾ, ನಾವು ಸರ್ಕಾರದಿಂದ ಮೂವತ್ತೆರಡು ರೂಪಾಯಿ ಕೊಡ್ತೀವಿ ನಿಮ್ಗೆ. ಐದು ಎಷ್ಟು ರೂಪಾಯಿ ಇದು? ಹತ್ತು ರೂಪಾಯಿ ನಿಮ್ಗೆ, ಬಟ್ ನಿಮ್ ಐದು ರೂಪಾಯಿ ಅಷ್ಟೇ ನಿಮ್ಗೆ.
ಐದು ರೂಪಾಯಿ ಸರ್.
ಹತ್ತು ರೂಪಾಯಿ ತಗೊಂಡ್ರಾ?
ಹತ್ತು ರೂಪಾಯಿ, ಹತ್ತು ರೂಪಾಯಿ. ಇಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಹೊಡಿತಾರೆ ಸ್ವಾಮಿ.
ಐದು ರೂಪಾಯಿ ಅಂತ ಬೋರ್ಡು, ಹತ್ತು ರೂಪಾಯಿ ತಗೋತಾರಂದ್ರೆ?
ಹತ್ತು ರೂಪಾಯಿ ಇಲ್ಲಿ, ಹತ್ತು ರೂಪಾಯಿ,
ಸರ್, ಡಬಲ್ ಹಾಕ್ಸ್ಕೊತಾರೆ. ಸರ್, ಐದು ರೂಪಾಯಿ ಇಡ್ಲಿ ಐದು ರೂಪಾಯಿ ಮೂರು ಇಡ್ಲಿ ಹಾಕ್ಸ್ಕೊಂಡು ಹೋಗ್ತಾರೆ.
ಐದು ರೂಪಾಯಿ ಇಡ್ಲಿ, ಮೂರು ಇಡ್ಲಿ, ಐದು ರೂಪಾಯಿ ಚಿತ್ರಾನ್ನ.
ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಇದು ಹತ್ತು ರೂಪಾಯಿ ಆಯ್ತು ಹೋಗ್ಲಿ. ನಾವು ನಾವು ಒಂದು ಪ್ಲೇಟ್ಗೆ ಐದು ರೂಪಾಯಿ ಇಡ್ಲಿಗೆ ಮೂವತ್ತೆರಡು ರೂಪಾಯಿ ಕೊಡ್ತೀವಿ.
ಅಲ್ಲ, ಐದು ಮೂರು ಇಡ್ಲಿಗೆ ಐದು ರೂಪಾಯಿ.
ಸರ್, ಇಲ್ಲ ಸರ್.
ಅಲ್ಲ, ನಾವು ನಾವು
ಇಲ್ಲ ಇಲ್ಲ ಸರ್, ಇಡ್ಲಿ ಒಂದು ತಿಂಡಿ, ಮಧ್ಯಾಹ್ನ ಊಟ ಮತ್ತು ನೈಟ್ ಊಟ ಸೇರಿಸಿ ಅದಕ್ಕೂ ಒಂದು ಯೂನಿಟ್ ಲೆಕ್ಕ
ಒಂದು ಕೇಳಿಸ್ಕೊಳಪ್ಪ,
ಒನ್ ಟೈಮ್ಗೆ ಹತ್ತು ರೂಪಾಯಿ.
ಮಾಡಿ ಸರ್. ಮೂವತ್ತೈದು ಮೂವತ್ತೈದು
ಕೇಳಿಸ್. ಒಂದು ಯೂನಿಟ್ ಚಿತ್ರಾನ್ನ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವಾ? ಇಡ್ಲಿ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವೇನ್ರಿ?
ಹೌದು ಹೌದು, ಹತ್ತು ರೂಪಾಯಿ, ಹೌದು.
ಎರಡು ಯೂನಿಟ್ ತಗೊಂಡಿದ್ದಾನೆ ಇವನು, ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಸರ್ಕಾರ ಅರವತ್ನಾಲ್ಕು ರೂಪಾಯಿ ಕೊಡ್ತೀವಿ ಇಲ್ಲಿ, ನಿಜ ಅಲ್ವಾ?
ಹಾಂ, ನಾನು ಒಂದ್ಸರಿ ಪ್ರಶ್ನೆ ಮಾಡಿದೆ ಅದನ್ನ.
ಮಧ್ಯಾಹ್ನ ತಿಂಡಿ ಮಾತ್ರ, ಮಧ್ಯಾಹ್ನ ಇದಕ್ಕೂ ಸೇರಿಸ್ಕೋಬೇಕಲ್ಲ ಸರ್, ಮಧ್ಯಾಹ್ನ ಊಟ ಸೇರಿಸ್ಬೇಕು, ನೈಟ್ ಊಟ ಸೇರಿಸ್ಬೇಕು.
ಮೂರು ಟೈಮ್ ಸೇರ್ಸ್ಕೊತಾರೆ.
ಮಧ್ಯಾಹ್ನ ಒಂದು ಯೂನಿಟ್ ರೀ ಅದು ಆಯ್ತು, ಅದು ಮೂವತ್ತೆರಡು ರೂಪಾಯಿ ಕೊಡ್ತೀವಲ್ಲ ಯೂನಿಟ್ಗೆ.
ಮೂರು ಟೈಮ್ ಸೇರ್ಸ್ತಾರೆ.
ಇಲ್ಲ ಸರ್, ಎಲ್ಲ ಸೇರಿಸಿ ಒಂದು ಯೂನಿಟು, ಮೂರು ಟೈಮ್ ಸೇರಿಸಿ ಒಂದು ಯೂನಿಟು ಸರ್.
ಮೂರು ಟೈಮ್ ಮೂರು ಟೈಮ್ಗೂ ಒಂದು ಯೂನಿಟ್ ಸರ್.
ಮೂರು ಟೈಮ್ ಸೇರಿ ಮೂವತ್ತೆರಡು ರೂಪಾಯಿ ಅಷ್ಟೇ ಕೊಡೋದು ನಾವು.
ಹಾಂ.
ಇಲ್ಲ, ಅರವತ್ನಾಲ್ಕು ರೂಪಾಯಿ
ಇಲ್ಲ ಸರ್.
ಬನ್ರಿ ಇಲ್ಲಿ ಇವರೇ.
ತ್ರೀ ಟೈಮ್ಸ್ ಸರಿ.
ಸರ್, ಕೊಡ್ತೀನಿ ಸರ್ ಇದ್ರ.